ಹಾಯ್, ಹಲೋ, ಇಲ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Varun Padumane. ಇವತ್ತು ಒಂದು ಸ್ಪೆಷಲ್ ಕಂಟೆಂಟು. ಏನಿಲ್ಲ ನೋಡಿ, ಭಾನುವಾರ ಸ್ಪೆಷಲ್ ಎಂಥದ್ದು ಇಲ್ಲ, ತೊಂಡೆ ಕೊಯ್ಯೋದಷ್ಟೇ. ಅಮ್ಮ ಅಮ್ಮ ಎಲ್ಲಮ್ಮ ಸ್ಪೆಷಲ್ ಕಂಟೆಂಟ್ ಇದೆ ನೋಡಿ, ತೊಂಡೆಕಾಯಿ ಕೊಯ್ದು ಕಾಣುತ್ತಾ ಉಂಟಾ? ನೋಡಿ ಎಷ್ಟು ಬಲ ಆಗಿದೆ ನೋಡಿ ತೊಂಡೆಕಾಯಿ. ನೋಡಿ ನಮ್ಮ ತೊಂಡೆ ಚಪ್ರ ಇದೆ ಚಿಕ್ಕದಾಗಿ, ಮನೆ ಎದುರುಂಟು. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಗೈಸ್ ನೋಡಿ ತೊಂಡೆಕಾಯಿ ಎಷ್ಟು ಫ್ರೆಶ್ ಉಂಟು ನೋಡಿ, ಇಲ್ಲಿ ನೋಡಿ ಹೊಸ ತೊಂಡೆಕಾಯಿ ಇದು, ಎಷ್ಟು ಫ್ರೆಶ್ ಇದೆ ಅಲ್ಲ ನೋಡಿ. ಇದಕ್ಕೆ ಅಂಗಡಿಯಲ್ಲಿ ಪರ್ kg 80 rupees. ನೋಡಿ ನಮ್ಮ ತಾಯಿ ತೊಂಡೆಕಾಯಿ ಕೊಯ್ತಾ ಇದ್ದಾರೆ ನೋಡಿ, ಚಿಕ್ಕ ಚಪ್ರ, ಸೂಪರ್ ತೊಂಡೆಕಾಯಿ. ಹಾಗೆ ಸಣ್ಣ ಪುಟ್ಟ ಕಂಟೆಂಟ್ಗಳು ಹಾಕ್ತಾ ಇರ್ತೀನಿ, ದಯವಿಟ್ಟು ಹೆಲ್ಪ್ ಮಾಡಿ ಓಕೆ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.